ಮಹನೀಯರ ಆದರ್ಶ ಜೀವನವನ್ನು ನಾವೆಲ್ಲರೂ ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕೆಂದು ತಹಸೀಲ್ದಾರ್ ಕುಂಇ ಅಹಮದ್ ತಿಳಿಸಿದರು. ಪಟ್ಟಣದ ತಾಲೂಕು ಆಡಳಿತ ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಡೆದ ಅಂಬಿಗರ ಚೌಡಯ್ಯ ಹಾಗೂ ವೇಮನ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಮಾಜದಲ್ಲಿ ಆಚರಣೆಯಲ್ಲಿದ್ದ ಮೌಢ್ಯ ಪದ್ಧತಿ ಹೋಗಲಾಡಿಸಲು ಸಂತ ಮಹನೀಯರು ತಮ್ಮ ಜೀವನ ಮುಡುಪಾಗಿಟ್ಟು ಸಮಾಜದ ಬದಲಾವಣೆಗೆ ಶ್ರಮಿಸಿದ್ದರು. ಅಂತಹ ಮಹನೀಯರ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಮೈಗೂಡಿಸಿಕೊಂಡು ಸಮಾಜ ಸುಧಾರಣೆಗೆ ನಮ್ಮ ಕೈಲಾದ ಸಹಾಯ ಮಾಡಬೇಕಿದೆ ಎಂದರು. ಈ ವೇಳೆ ಅಂಬಿಗರ ಚೌಡಯ್ಯ ಹಾಗೂ ಶ್ರೀ ವೇಮನ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಗಣ್ಯರು ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ಈ ಸಂದರ್ಭ ಶಿರಸ್ತಿದಾರ್ ಶಕೀಲಾ ಬಾನು, ಮುಖಂಡರಾದ ರಮೇಶ್, ತಾಲೂಕು ಆಡಳಿತ ಕಚೇರಿಯ ಶೇಖರ್, ಜಯಕುಮಾರ್, ವಿವಿಧೆಡೆಯ ಗ್ರಾಮ ಲೆಕ್ಕಿಗರು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮಾತಾಡಿದ್ರು. ಇಡೀ ಮನುಕುಲದ ಒಂದು ವ್ಯವಸ್ಥೆಗೆ ಒಂದು ಮಾನವೀಯತೆಯ ಸಂದೇಶಗಳನ್ನು ಸಾರಿದಂತಹ ಮಹನೀಯರ ಒಂದು ಜನ್ಮದಿನಗಳನ್ನ ಆಚರಣೆ ಮಾಡ್ತಾರೆ. ಈ ಆಚರಣೆಗಳಿಂದ ನಾವೇನು ತಿಳ್ಕೊಳ್ತೀವಿ ಅಂದ್ರೆ, ಅವರ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಒಂದು ಪ್ರಬುದ್ಧವಾದ ಮನುಷ್ಯರಾಗಿ ಬದುಕಬೇಕು, ಎಲ್ರಿಗೂ ಸಮಾನತೆಯನ್ನು ಕೊಡಬೇಕು. ಪ್ರತಿಯೊಬ್ಬರು ಮನುಷ್ಯರು ಒಂದು ಬರುವಾಗ ಆ, ಕೆಲವೊಬ್ರು ಆ, ಹಿರಿಯ ಹಿರಿಯರು ಮಹಾತ್ಮರೊಬ್ರು ಹೇಳ್ತಾರೆ, ಬರ್ಬೇಕಾದ್ರೆ ಬರಿಗೈಲಿ ಬರ್ತೇವೆ, ಹೋಗ್ಬೇಕಾದ್ರೆ ಬರಿಗೈ, ಆ, ಅದೇ ರೀತಿ ಆ, ಬರಿಗೈಲಿ ಹೋಗ್ತೀವಿ. ಆದ್ರೆ ಒಂದು ಆ, ನಾವು ಹೋಗ್ಬೇಕಾದ್ರೆ ಏ- ಏನ್ ಮಾಡ್ತೀವಿ ಅಂದ್ರೆ ಬಿಳಿ ಬಟ್ಟೆ ಮಾತ್ರ ಅಷ್ಟೇ, ಅದಕ್ಕೆ ಎಲ್ಲಿ ಜೋಬುಗಳನ್ನ ಆ, ಇಟ್ಕೊಂಡಿರೋದಿಲ್ಲ ಅಂತ. ಯಾಕಂದ್ರೆ ಜೋಬೆ ಇರೋದಿಲ್ಲ. ನಮ್ಮ ಏನು ಒಂದು ನಮ್ಮ ಅಂತಿಮ ಯಾತ್ರೆ ದಿನ ನಾವು ಹೋಗ್ಬೇಕಾದ್ರೆ ಅದಕ್ಕೊಂದು ಜೋಬೆ ಇರೋದಿಲ್ಲ. ಮತ್ತೆ ನಮ್ಮ ಜೊತೆ ಆ, ಇರುವವರು, ಜೊತೆಲಿ ಇರುವವರು ಬರ್ತಾರೆ, ಎಲ್ಲಿ ತನಕ ಬರ್ತಾರೆ, ಲಾಸ್ಟ್ ಎಂಡ್ ತನಕ ಬರ್ತಾರೆ ಅಷ್ಟೇ. ಅದರೊಳಗೆ ಯಾರು ಬರೋದಿಲ್ಲ. ಆ ಜೀವನ ಮಾತ್ರ ನಾವು ಒಬ್ಬರೇ ಅನುಭವಿಸ್ಬೇಕು ಅಂತ ಹೇಳ್ತಾರೆ. ಪ್ರತಿಯೊಂದು ಎಲ್ಲ ಹಿಂದೂ ಧರ್ಮ ಇರಲಿ, ಇಸ್ಲಾಂ ಧರ್ಮ ಇರಲಿ, ಕ್ರಿಶ್ಚಿಯನ್ ಧರ್ಮ, ಎಲ್ಲರದ್ದು ಮೂಲ ಆಶಯಗಳು ಎಲ್ಲ ಒಂದೇ. ಯಾಕಂದ್ರೆ ನಾವು ಹೋದ್ಮೇಲೆ ಎಲ್ಲರ ಜೊತೆ ಇರೋ ತನಕ ಖುಷಿಯಾಗಿ ಎಲ್ಲರಿಂದ ಸಹೋದರತೆಯಿಂದ, ಬಾಂಧವ್ಯದಿಂದ, ಈ ಜಾತಿ, ಮತ, ಧರ್ಮ ಇವೆಲ್ಲ ಇವೆಲ್ಲ ತಳ ಸಮುದಾಯದಲ್ಲಿ ಹುಟ್ಟಿದಂಥ ಮಹಾತ್ಮರು, ಪುಣ್ಯಪುರುಷರು, ವಾಲ್ಮೀಕಿಯವರು ಮಹಾ ಒಂದು ರಾಮಾಯಣವನ್ನು ಬರೀತಾರೆ, ಆ, ವ್ಯಾಸರಾಯರು ಮಹಾಭಾರತವನ್ನು ಮಹಾನ್ ಕೃತಿಗಳನ್ನ ರಚಿಸ್ತಾರೆ. ಇವೆಲ್ಲ ಮನುಕುಲದ ಒಂದು ಏಳಿಗೆಗೋಸ್ಕರ ಮಾಡಿದಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಒಬ್ಬ ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯನ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಪ್ರತಿಯೊಬ್ಬರು ಮನುಷ್ಯತ್ವದಿಂದ ಬದುಕುವಂಥದ್ದು ಈ ಸಮಾಜಕ್ಕೆ ತುಂಬಾ ಅವಶ್ಯಕವಾಗಿದೆ ಈಗಿನ ಒಂದು ಕಾಲಘಟ್ಟದಲ್ಲಿ, ಈ ಸಮಾಜದಲ್ಲಿ. ಯಾಕಂದ್ರೆ ಯಾವ ಸಮಯದಲ್ಲಿ ಏನು ಎದುರಾಗುತ್ತೋ, ಯಾವ ಸಮಯದಲ್ಲಿ ಯಾರ ಪ್ರಾಣ ಹೋಗುತ್ತೋ ಅಂತ ಹೇಳಲಿಕ್ಕಾಗೋದಿಲ್ಲ. ಈಗ ಕೆಲವು ವರ್ಷಗಳಲ್ಲಿ ನಮ್ಮ ಒಂದು ಕಾಲಾವಧಿಯಲ್ಲಿ ನೋಡಿದ್ರೆ ಕೊರೋನಾ ಅಂತ ಭೀಕರ ಒಂದು ಇದು ಇದು ಬಂತು, ಎಷ್ಟೊಂದು ಅಣ್ಣ ತಮ್ಮಂದಿರನ್ನ ಕಳ್ಕೊಂಡಿದೆ. ಆ ರೀತಿ ಮಹನೀಯರು ಕಲಿಸ್ ಕಲಿಸ್ಕೊಟ್ಟಿದ್ದು ನಾವು ಚೆನ್ನಾಗಿ ಬದುಕಬೇಕು, ಒಂದು ಪ್ರಬುದ್ಧರಾಗಿ ಬದುಕಬೇಕು, ಇಡೀ ದೇಶವನ್ನು ಆರ್ಥಿಕ ಪ್ರಗತಿಯಿಂದ ಕೊಂಡೊಯ್ಯಬೇಕು ಅಂತ ಅವರ ಎಲಿಪಾಡು ಪುಸ್ತಕದಲ್ಲಿ ನೋಡ್ಬೇಕು. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಹಾ, ಹಾ. ಈಗ ಇವರು ರೆವಿನ್ಯೂ ಮಿನಿಸ್ಟರ್ ಸಾಹೇಬ್ ಬರ್ತಾರೆ. ಈ ಆಫೀಸು ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರೆ ಅದನ್ನ ಕ್ಲಿಯರ್ ಆಗಿ ಮಾಡ್ಕೋಬೇಕು. ಸಾಹೇಬ್ರು, ನಮ್ಮ ರೆವಿನ್ಯೂ ಮಿನಿಸ್ಟರ್ ಸಾಹೇಬ್ರು ಗೊತ್ತಿಲ್ಲ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. Twenty four into into seven.